ಹೋಗ್ರಿ ಇಲ್ಲಿ ಹೋಗ್ರಿ ಅಂತ ಹೇಳ್ತಾರೆ. ನಾವು ಎಲ್ಲಿ ಹೇಳಿ ಮೇಡಮ್.
ಸ್ವಲ್ಪ ಸೈಡ್ ಬನ್ನಿ.
ನನ್ನ DC ಆಫೀಸ್ಗೆ ಬನ್ನಿ, ನಿಮ್ಮ ಡೀಟೇಲ್ಸು ಕನ್ಸರ್ನ್ ಆಫೀಸರ್ ಹತ್ರ ಮಾತಾಡಿ ನಿಮಗೆ ಲೆಟರ್ ನಾನು ಮಾಡ್ಕೊಡ್ತೀನಿ. ಬಂದು ನನ್ನ ಹತ್ರ DC ಆಫೀಸಲ್ಲೇ ಇರ್ತೀನಿ 10 to 5 ರೆಡಿ ಇದೆ. 10 to 5 ದೇವರಾಗ ದೇವಸ್ಥಾನ ಮಾಡ್ತಾರೆ. ಆಯ್ತು. ಅಮ್ಮ, ಇವಾಗ ಲಾಗಿನ್ ಅಲ್ಲಿ ನೀವು ಬೆಂಗಳೂರಲ್ಲಿ ಹೋಗಿ ಅಪ್ಲೈ ಮಾಡಿದ್ದೀರಲ್ವಾ? ಸೊ ಇವಾಗ ಲಾಗಿನ್ ಇದೆ, ಆಯ್ತು. ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿದ್ದೀರಲ್ಲ ತಾವು, ಅಂದ್ರೆ ಇಂಟರ್ನೆಟ್ ಅಲ್ಲಿ ಅಪ್ಲೈ ಮಾಡಿದ್ದೀರಾ, ಇಂಟರ್ನೆಟ್ ಅಲ್ಲಿ ಕಳ್ಸಿದ್ದೀರಾ.
ಜಾಗ ಹೇಳಮ್ಮ, ಯಾವ ಜಾಗ?
ಹಾ,
ಸರಿ ಸರಿ, ಕುತ್ಕೊಳ್ಳಿ.
ನೀವು ಎಲ್ಲೂ ಬರೋ ಅವಶ್ಯಕತೆ ಇಲ್ಲಮ್ಮ. ನಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್ ಬರ್ತಾರೆ, ನಿಮ್ ಜಾಗ ನೋಡಿ ರಿಪೋರ್ಟ್ ಬರೆದು ಲಾಗಿನ್ ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ತಮ್ಮ ಖಾತಾ ಮೆಸೇಜ್ ಬರುತ್ತೆ ಅಮ್ಮ, ನಂಬರ್ ಕೊಟ್ಟಿರ್ತೀರಲ್ವಾ, ಅದಕ್ಕೆ ಮೆಸೇಜ್ ಬರುತ್ತೆ. ಮೇಡಮ್, ರಿಪೋರ್ಟ್ ಒಂದು 10 ಡೇಸ್ ಒಳಗಡೆ ಆಗುತ್ತೆ ಮೇಡಮ್.
ಹನುಮಂತನ ಇದೇ ಥರ ಹೇಳ್ಬೇಕು. ಒಬ್ಬರು ಏನು ಸೇಮು ಹಕ್ಕುಪತ್ರ ತಗೊಂಡಿದ್ವಿ ನಾವು, ಈ ಖಾತೆಗೆ ಅಪ್ಲೈ ಮಾಡಿದ್ವಿ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳ್ತಾರೆ.
ಮಂಗಳಾದೇವಿ. ಹೌದಮ್ಮ.
ನಿಮ್ಗೆ ಗೊತ್ತಾಗಲ್ಲ, ನಮಗೂ ಏನು ಗೊತ್ತಾಗುತ್ತಿಲ್ಲ. ಈಗ ಕೇಳಿ, ಈಗ ಏನ್ ಹೇಳಿದ್ರು? ಈಗ ತಗೊಂಡಿದ್ದಾರೆ ನಿಮ್ದು, ಈಗ ತಗೊಂಡಿದಾರಲ್ಲ, 10 ದಿವಸದೊಳಗಡೆ ನಿಮ್ಗೆ ಮೆಸೇಜ್ ಬರುತ್ತೆ. ಗೊತ್ತಾಯ್ತವ? ನಿಮ್ಗೆ ಅಕಸ್ಮಾತ್ ಬರ್ಲಿಲ್ಲ ಅಂದ್ರೆ DC office ಎಲ್ಲಿದೆ?
ಬಾಗಲಗುಂಟೆ ಮೇನ್ ರೋಡ್ ಅಲ್ಲಿ ಇದೆ ಅಲ್ಲಮ್ಮ ಅದು.
ಹೇಳಮ್ಮ.
ಗಣೇಶ ಟೆಂಪಲ್ ಇದೆ ಅಲ್ವಾ, ಬಾಗಲಗುಂಟೆ ಆರ್ಚ್ ನವಗ್ರಹ ಟೆಂಪಲ್.
ಅಲ್ಲಿ ಹೋಗಿ ಮಂಗಳಗೌರಿ ಅಂತ ಮೇಡಮ್ ಇರ್ತಾರೆ. ನೀವು ಹೋಗಿ ಅವ್ರನ್ನ ಕಂಡ್ರೆ ಏನಾದ್ರು ತೊಂದರೆ ಇದ್ರೆ ಕೆಲಸ ಅರ್ಥ ಆಯ್ತಾ? ಮಲ್ಲಮ್ಮ, ಒಳ್ಳೇದಾಗ್ಲಿ. ಆಯ್ತವಾ, ಆಗತ್ತೆ ಅಂತ ಹೇಳಿದ್ರಲ್ಲ, ನಿಮ್ದು ಆಗುತ್ತವ?
ಬರ್ತಾರೆ ಅವರು.
ನಿಮಗೆ ಯಾರು ಹೇಳೋದಿಲ್ಲವ. ನೀವು ಬಂದಿರೋದು ಬಹಳ ಖುಷಿ ಆಯ್ತು. ನಿಜವಾಗ್ಲೂ ಆಯಮ್ಮ ಚಪ್ಪಾಳೆ ಹೊಡಿಬೇಕು. ಎಷ್ಟೋ ಜನ ಹೆಣ್ಮಕ್ಳು ಬರೋದೇ ಇಲ್ಲ. ಇವತ್ತು ನಿಮ್ಮಗೋಸ್ಕರ ನಾನು ಬಂದಿದ್ದೀನಿ, ಎಲ್ಲ ಆಫೀಸರ್ಸ್ನ ಕರ್ಕೊಂಡು.
ನೀವು ಕುತ್ಕೊಳ್ಳಿ, ಎಲ್ಲ ಒಬ್ಬರು ಒಂದೊಂದು ಹೇಳಿ.
ನೀವೆಲ್ಲ ಮಲ್ಲಮ್ಮನಂಗ ಆಗ್ಬೇಕ ಬೇಡವಾ? ಆಗ್ಬೇಕಲ್ಲ. ನಿಮ್ಮ ನೋಡಕ್ ನೋಡಿ ಎಲ್ಲ ಆಫೀಸರ್ಗಳು ಬಂದಿದ್ದಾರೆ, ಎಸ್ಪೆಷಲಿ ಮಹಿಳೆಯರದು. ನೋಡಿ, ತಾಯಿಗೆ ಓದಕ್ಕೆ ಬರೆಯಕ್ಕೆ ಬರಲ್ಲ, ಆದ್ರೆ ಬಾಯನ್ ಕಿವಿಡಿಲ್ಲಲ್ಲ, ಬಾಯನ್ ಮೂಗ ಇಲ್ಲ ಅಲ್ಲ. ನೋಡಿ, ಅದು ಅಪ್ಲಿಕೇಶನ್ ತಂದು ತಾಯಿ ಮಾತಾಡಿದ್ರು, ಅದೆಲ್ಲ ಕರೆಕ್ಟ್ ಆಗೇ ಇದೆ. 10 ದಿವಸದಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಆಫೀಸರ್ ಹೇಳಿದ್ರು. ಆಗ್ಲಿಲ್ಲ ಅಂತ ಆದ್ರೆ ಇಲ್ಲ, DC office Bagalagunte main road ಅಲ್ಲ, ಗಣೇಶನ ದೇವಸ್ಥಾನ ಹತ್ರ ಇದೆ, ಮಂಗಳಗೌರಿ ಅಂತ ಆಫೀಸರು. ನೀವು ಹೋಗಿ ಅವ್ರನ್ನ ಭೇಟಿ ಆದ್ರೆ ನಿಮಗ್ ಮಾಡಿ ಹೇಳ್ತಾರೆ. ನೀವು ಮಾಡ ಹೇಳಿದ್ಮೇಲೆ ನಾನು ನೆನಪು ಮಾಡ್ಕೋಬೇಕು, ಮಾಡ್ಕೋತೀರಾ? ನನ್ನ ಹೆಸರೇನು? ಮಹಾಲಕ್ಷ್ಮಿ ಅಲ್ಲ, ನಾಗಲಕ್ಷ್ಮಿ. ಆಯ್ತು ಮಾ, ಆಯ್ತು, ಓಕೆ.
ಆಮೇಲೆ ದಯಮಾಡಿ ಅಮ್ಮ ಬಾಬಾ ಇಲ್ಲಿ ಒಂದ್ ನಿಮಿಷ ಒಬ್ಬೊಬ್ಬರೇ ಇರಮ್ಮ. ಮಂಜುನಾಥ್ ನಗರದ ಏನು ನಿಮ್ ಸಮಸ್ಯೆ ಇದೆಯಾ ತಾಯಿದಿರ ಬರ್ರಮ್ಮ ಮುಂದೆ. ತಾವೆಲ್ಲ ದಯಮಾಡಿ ಬನ್ನಿ, ಆ ಪೇಪರ್ಗಳೆಲ್ಲ ತಗೊಂಬನ್ನಿ.
ಅಕ್ಕಪಕ್ಕ ತುಂಬಾ ಮೋರಿ, ತುಂಬಾ ವಾಸನೆ ಬರುತ್ತೆ, ಸೊಳ್ಳೆ ನೊಣ, ಸಣ್ಣ ಸಣ್ಣ ಮಕ್ಕಳು ಎಲ್ಲ ಇದ್ದಾರೆ. ಹಂಗಾಗಿ ತುಂಬಾ ನಮ್ಗೆ ಪ್ರಾಬ್ಲಮ್ ಆಗಿದೆ. ಹಲೋ, ನಮ್ದು ರಾಜಕಾಲುವೆ ಮೋರಿ ಸಮಸ್ಯೆ ಇದೆ. ಅಂದ್ರೆ ಇವಾಗ ಏನಪ್ಪಾ ಅಂದ್ರೆ ನಮ್ಮ ಮನೆ ಹಿಂದೆ ಸೊಳ್ಳೆ ನೊಣ ಎಲ್ಲ ಇದೆ. ಇದು ಮೆಟ್ರೋ ಹಿಂಭಾಗ ಮೋರಿ ನಮ್ದು ಫಸ್ಟ್ನೇ ಕ್ರಾಸ್ ಡೌನ್ ಅಲ್ಲಿ ಇದೆ. ಸಾಮಾನ್ಯ ಯಾರಿಗೂ ಗೊತ್ತಾಗೋದಿಲ್ಲ ಮೋರಿ. ಹಂಗಾಗಿ ಎಲ್ಲ ತುಂಬಾ ಗಲೀಜೆಲ್ಲ ಇದೆ ಮೋರಿ. ಎಲ್ಲರಿಗೂ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, MLA ಸರ್ಗೆ ಮಾಡಿಲ್ಲ. ಅದೇ ಸರ್ ನಮ್ಮ ಸಮಸ್ಯೆ.
ಸುಮಾರು 20 ವರ್ಷದಿಂದ ಹೋರಾಟ ಮಾಡ್ತಾರೆ.
20-30 ವರ್ಷದಿಂದ.
ಅಲ್ಲಿ ಡ್ರೈನೇಜ್ ಆಗೇ ಇಲ್ಲ. ಅದು ರಾಜಕಾಲುವೆ ಮಳೆ ಎಲ್ಲ ಬಂದ್ರೆ ಅಲ್ಲಿಂದಾನೇ ಹೋಗೋದು. ಎಲ್ಲಾ ಗಲೀಜು ನೀರು ಅಲ್ಲೇ ಪಾಸ್ ಆಗುತ್ತೆ. ಇಲ್ಲಿ ಡೌನ್ ಆಗಿ ಫಸ್ಟ್ ಊರು ಎಂಟ್ರಿ ಆಗಿದ ತಕ್ಷಣ ಮೋರಿ ಇದೆ.
ಹೌದು,
20-25 ವರ್ಷದಿಂದ ಅದು ಹೋರಾಟ ಮಾಡ್ತಾನೆ ಅವರೇ, ಯಾರು ಅದ್ರ ಬಗ್ಗೆ ಬಗೆಹರಿಸಕ್ ಆಗೇ ಇಲ್ಲ.
ಹಾಗೆ ಇಲ್ಲಿವರೆಗೂ ನಾವು ಸುಮಾರು ಕಂಪ್ಲೇಂಟ್ ಮಾಡಿದ್ದೀವಿ. Phone number.
Sir, engineering ಡಿವಿಷನ್ಗೆ ರೆಫರ್ ಮಾಡ್ತೀವಿ. ಅಮ್ಮ ಕೇಳಿಸ್ಕೊಳ್ಳಿ, ಅದನ್ನ ನಮ್ಮ ಇಂಜಿನಿಯರಿಂಗ್ ಡಿವಿಷನ್ ನಿಮ್ಮ ಏರಿಯಾಗೆ ಯಾರು ಬರ್ತಾರೆ ಆ ಎಡಬಲಿಗೆ ಕೊಟ್ಬಿಟ್ಟು ಅದನ್ನ ಬಗೆಹರಿಸ್ಕೊಡ್ಬೇಕು ಅಂತ ಹೇಳ್ತೀನಿ. ಅವ್ರು ಬಗೆಹರಿಸ್ತಾರೆ ಬಂದು. ಇನ್ ಕೇಸ್ ಅದು ಬಗೆಹರಿಸಿಲ್ಲ ಅಂದ್ರೆ ನೀವು ಬಂದು ನಮ್ಮ PL ಮೀಟ್ ಮಾಡಿ, ಅಲ್ಲಿ ಅವ್ರ ಹತ್ರ ಮಾತಾಡಿ.
ಕೊಡಿ ಇವ್ರಿಗೆ ಮೇಡಮ್.
ನಿಮಿಷ. ಮಂಗಳಗೌರಿ ಅವರೇ, ನೋಡಿ, ನನಗಿದು ನಾನಿಲ್ಲಿ ಓಡಾಡಬೇಕಾದ್ರೂ ಅಷ್ಟೇ, ನನ್ನ ಗಮನಕ್ಕೆ ಇದು ಬಂದಿತ್ತು. ಇದು ರಾಜಕಾಲುವೆ ಇದೆ ಅಲ್ಲ, ಅಲ್ಲಿ ತುಂಬಾ ಮನೆಗಳಿದಾವೆ, ಪುಟ್ಟ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ. ಆ ಎಲ್ಲ ಏನು ಕೊಳಕ್ ನೀರು ಬರುತ್ತಲ್ಲ, ಅದರಿಂದ ಅಲ್ಲಿರೋ ಮಕ್ಕಳಿಗೆಲ್ಲ ಕಾಯಿಲೆ. ಯಾಕಂದ್ರೆ ಸತತ ಯಾವಾಗ್ಲೂ ಸೊಳ್ಳೆ ಹುಳಗಳು. ಇಮಿಡಿಯೇಟ್ಲಿ ನೀವು ಏನ್ ಮಾಡ್ತೀರಾ ನಂಗೆ ಗೊತ್ತಿಲ್ಲ, ಆಕ್ಷನ್ ತಗೊಂಡು ನಂಗೆ ರಿಪೋರ್ಟ್ ಮಾಡಬೇಕು. That's very important. ನೀವು ಫಾಲೋ ಅಪ್ ಮಾಡಿ ನನಗೆ ಹೇಳಿ.
ಮೇಡಮ್, ಅಲ್ಲಿ ಸುಮಾರು ಒಂದು 100 ಮನೆ ಇದೆ ಮೇಡಮ್. ಈ ಸಲ ಏನಾದ್ರು ಹೋದ ಸಲ ಮಳೆ ಬಂದಿಲ್ಲ, ಕುಣಿ ಕುಳ್ಕೊಂತು. ಈ ಸಲ ಮಳೆ ಬಂತು ಅಂದ್ರೆ ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. ಬೇರೆ ಬೇರೆ ಮನೆಗಳೆಲ್ಲ ಕೊಚ್ಕೊಂಡು ಹೋಗ್ತವೆ. ನೈಟ್ ಹೊತ್ತು ಏನಾದ್ರು ಮಲಗಿದ್ದಾಗ ಈ ತರ ಅನಾಹುತ ಆದ್ರೆ ನೂರಾರು ಜನ ಸತ್ತೋದ್ರು.
ಇಲ್ಲಮ್ಮ, ನಾನು ಅವ್ರು ತಾಯಿ ಅವರು ಮಾಡಿಸೇ ನನಗೆ ರಿಪೋರ್ಟ್ ಮಾಡಬೇಕು. ಇಲ್ಲ ನನಗೆ ಇಲ್ಲ ಅಂತ ಅವ್ರು ಮಾಡಂಗೆ ಇಲ್ಲ ನನಗೆ. ಅವ್ರು ಏನ್ ಮಾಡ್ತಾರೆ, ಟೆಂಪ್ರರಿ ಮಾಡ್ತಾರೋ ಪರ್ಮನೆಂಟ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅಲ್ಲಿರೋ ಹೆಣ್ಮಕ್ಳಿಗೆ, ವಯಸ್ಸಾದವ್ರಿಗೆ, ಮಕ್ಕಳಿಗೆ ಏನು ತೊಂದರೆ ಆಗಬಾರ್ದು, ಗೊತ್ತಾಯ್ತವ? ಅದ್ ಮಾಡ್ತಾರೆ. ಇದು ಕಿರಣ್ ಅವರೇ.